ಹಾಯ್, ನಮಸ್ತೆ ವೀಕ್ಷಕರೇ, Naman's Vlogs ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಿಮ್ಮ ಮನೆಯಲ್ಲಿ ಯಾರಾದರೂ ಮೊಣಕಾಲು ನೋವಿನಿಂದ ಬಳಲುತ್ತಿದ್ದಾರೆ, ಮೊಣಕಾಲು ನೋವು ಅಥವಾ ಈ ನೀ ಪೇನ್ ಅನ್ನುವ ಒಂದು ವಿಷಯದ ಬಗ್ಗೆ ತಾವು ಚಿಂತಾಕ್ರಾಂತರಾಗಿದ್ದರೆ, ಸುಮಾರು ವೈದ್ಯರನ್ನ ತಾವು ಭೇಟಿಯಾಗಿ ನಿಮಗೆ ಪರಿಹಾರ ಸಿಗದಿದ್ದರೆ, ತುಂಬಾ ಹಣವನ್ನು ತಾವು ಖರ್ಚು ಮಾಡಿದ್ದರೆ, ಬನ್ನಿ ವೀಕ್ಷಕರೇ, ತಮಗಿದೆ ಇಲ್ಲಿ ಉಪಯೋಗಕ್ಕೆ ಬರ್ತಕ್ಕಂತ ಒಂದು ಸಂಪೂರ್ಣ ಮಾಹಿತಿ. ಈ ಮಂಡಿ ನೋವು, ಮೊಣಕಾಲು ನೋವು ಅಥವಾ ನೀ ಪೇನ್ ಏನಂತ ಹೇಳ್ತೀವಿ, ಇದರ ಬಗ್ಗೆ ತಮಗೆ ಪರಿಹಾರ ನೀಡುವುದಕ್ಕಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ.
ಏಳು ಬೆಳ್ಳುಳ್ಳಿ, ಏಳು ಮೆಣಸು ಅಂದೇ ಹಾಕ್ತೀವಿ ಅಷ್ಟೇ. ಇದ್ರಲ್ಲಿ ಏನು ಬೇರೆ ಏನು ಕೊಡಂಗಿಲ್ಲ. ಏನಿಲ್ಲ ಇದಕ್ಕೆ. ಇದು ಮಾಡಿ ಜಜ್ಜಿ ಇದರ ರಸ ಏನಿದೆಯಲ್ಲ, ರಸ ಮಾತ್ರ ಕೊಡ್ತೀವಿ. ಹೊಟ್ಟೆ ಗಿಟ್ಟೆಗೆ ಏನು ಕೊಡಂಗಿಲ್ಲ.
ನಾನು ಕೊಟ್ಟಿರ್ತಕ್ಕಂತಹ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ತಾವು ದಯಮಾಡಿ ಅದನ್ನು ಓಪನ್ ಮಾಡಿ ನೋಡಿ. ಎರಡು ಭಾಗಗಳಲ್ಲಾಗಿ ಈ ವಿಡಿಯೋ ನಿಮಗೆ ಸಿಗುತ್ತದೆ. ಹಾಗೂ ತಮ್ಮ ಮಂಡಿ ನೋವು ಅಥವಾ ನೀ ಪೇನ್ಗೆ ಪರಿಹಾರ ನೀವು ಕಂಡುಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.